ಭಾರತೀಯ ನಾಗರೀಕ ಸುರಕ್ಷಾ ಸಂಹಿತೆಯ ಭಾಗ ಎರಡರಲ್ಲಿ ಮೂವತ್ತೈದರಲ್ಲಿ ಅರೆಸ್ಟ್, ಅರವತ್ಮೂರರಲ್ಲಿ ಸಮನ್, ಎಪ್ಪತ್ನಾಲ್ಕರಲ್ಲಿ ವಾರೆಂಟ್ ಮತ್ತು ಎಂಬತ್ನಾಲ್ಕರಲ್ಲಿ ಪ್ರೊಕ್ಲಮೇಷನ್ ಎಂಬ ಪ್ರಮುಖ ಅಂಶಗಳನ್ನು ನೋಡೋಣ. ಅರೆಸ್ಟ್ ಎಂದರೆ ಆರೋಪಿತನನ್ನು ಬಂಧಿಸುವುದು. ಇದು ಕಾನೂನಿನ ಅಡಿಯಲ್ಲಿ ನಡೆಯುತ್ತದೆ. ಇದು ಕಾನೂನಿನ ಪ್ರಕ್ರಿಯೆಯ ಮೊದಲ ಹಂತ. ನಂತರ ಸಮ್ಮನ್ ಅಂದರೆ ನ್ಯಾಯಾಲಯಕ್ಕೆ ಹಾಜರಾಗಲು ಕರೆದೊಯ್ಯುವುದು. ಇದು ಸಾಕ್ಷಿಗಳನ್ನು ಒದಗಿಸಲು ಮುಖ್ಯವಾಗಿದೆ. ವಾರೆಂಟ್ ಇದು ನ್ಯಾಯಾಲಯದಿಂದ ನೀಡುವ ಆದೇಶ. ಇದು ಆರೋಪಿತನನ್ನು ಬಂಧಿಸಲು ಅಗತ್ಯವಿದೆ. ಪ್ರೊಕ್ಲಮೇಷನ್ ಇದು ಸಾರ್ವಜನಿಕವಾಗಿ ಪ್ರಕಟಣೆ ನೀಡುವುದು. ಕಾನೂನಿನ ಪ್ರಕ್ರಿಯೆಗಳನ್ನು ಸುಗಮಗೊಳಿಸಲು ಸಹಾಯ ಮಾಡುತ್ತದೆ. ಈ ಎಲ್ಲ ಅಂಶಗಳು ಕಾನೂನಿನ ಕಾರ್ಯವಿಧಾನದಲ್ಲಿ ಅತ್ಯಂತ ಮುಖ್ಯವಾಗಿವೆ. ಕಾನೂನನ್ನು ತಿಳಿದುಕೊಳ್ಳುವುದು ನಮ್ಮ ಹಕ್ಕು ಮತ್ತು ಕರ್ತವ್ಯ.